ಆತ್ಮೀಯರೇ, ಇವತ್ತು ನಾನು ಮಾತನಾಡ್ತಾ ಇರ್ತಕ್ಕಂಥ ವಿಚಾರ ಯಾವ್ದಪ್ಪ ಅಂತಂದ್ರೆ, ಬ್ಯಾಂಕ್ಗಳು ಅಥವಾ ಸಹಕಾರ ಸಂಘಗಳಲ್ಲಿ ರೈತರಿಗೆ ಸಾಲದ ಒಂದು ವಿಚಾರಕ್ಕೆ. ಸೊ ಈಗ ಸಾಕಷ್ಟು ನೀವು ನೋಡಿರ್ತೀರ, ರಾಜಕೀಯದ ಒಂದು ಪಕ್ಷಗಳು ಒಂದು ಚುನಾವಣೆಯ ಸಂದರ್ಭದಲ್ಲಿ ಆ ರೈತನಿಗೆ ಸಾಲ ಮನ್ನಾ ಅಥವಾ ಪ್ರಣಾಳಿಕೆಯಲ್ಲಿ ನಾವು ಸಾಲವನ್ನು ಮನ್ನಾವನ್ನ ಮಾಡ್ತೀವಿ, ಜೊತೆಗೆ ಬೆಳೆದಂತ ಬೆಲೆಗೆ ನಿಗದಿತವಾದಂತ ಬೆಲೆಯನ್ನ ಕೊಡ್ತೀವಿ, ಸ್ವಾಮಿನಾಥನ್ ವರದಿಯ ಒಂದು ಇದನ್ನ ಮಾಡ್ತೀವಿ ಅಂತ ಹೇಳಿ ಸಾಕಷ್ಟು ಒಂದು ಪಕ್ಷಗಳು ಪ್ರಣಾಳಿಕೆಯಲ್ಲಿ ಹೇಳೋದುಂಟು. ಸೊ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾಗಿ ನಾನು ಚರ್ಚೆ ಮಾಡ್ತಾ ಇರ್ತಕ್ಕಂಥ ವಿಚಾರ ಯಾವ್ದಪ್ಪ ಅಂದ್ರೆ ಸಾಲದ ಒಂದು ವಿಚಾರ. ಸೊ ಉದಾಹರಣೆಗೆ ಬ್ಯಾಂಕ್ಗಳಾಗಿರ್ಬೋದು ಅಥವಾ ಸಹಕಾರಿ ಕ್ಷೇತ್ರಗಳಲ್ಲಿ ಸರ್ಕಾರ ಹೇಳಿದಂತೆ ಸಾಲವನ್ನ ಕೊಡ್ತಾ ಇದ್ದಾರಾ ನಿಜವಾಗ್ಲೂ ಅಂತ. ಈಗ ಪ್ರಮುಖವಾಗಿ ನೋಡಿ, ಒಂದು ಎಕರೆ ಜಮೀನನ್ನ ಹೊಂದಿರತಕ್ಕಂಥ ಯಾವುದೇ ಆ, ರೈತರಿಗೆ ಒಂದಿಷ್ಟು ಎರಡು ಲಕ್ಷ ಅಥವಾ ಮೂರು ಲಕ್ಷ ಒಂದು ಎಕರೆಗೆ ಸಾಲವನ್ನು ಕೊಡಬೇಕು ಅಂತ ಹೇಳಿ ಸರ್ಕಾರ ಹೇಳಿದೆ ಅಂತ ಅನ್ಕೊಳ್ಳೋಣ. ಸೊ ಈಗ ಆ, ನಿಮ್ಮ ಹತ್ರ ಒಂದು ಐದು ಎಕರೆ, ಮೂರ್ ಎಕರೆ ಅಥವಾ ಹತ್ತು ಎಕರೆ ಎಷ್ಟಾದ್ರೂ ಜಮೀನ್ ಇರ್ಲಿ. ಸೊ ಈಗ ಆ ಒಂದು ಪ್ರಮುಖವಾಗಿ ಅವ್ರು ಹೇಳಿರ್ತಕ್ಕಂಥ ಎಕರೆಗೆ ಇಷ್ಟು ಲಕ್ಷಗಳನ್ನ ಕೊಡ್ತಾರ? ಸೊ ಒಂದೇ ಎಕರೆ ಇರ್ಲಿ, ಒಂದೇ ಎಕರೆ ಇರೋರಿಗೆ ನಿಜವಾಗ್ಲೂ ಒಂದು ಮೂರು ಲಕ್ಷವನ್ನ ಕೊಡ್ತಾರ? ಉದಾಹರಣೆಗೆ ಈ ಒಂದು ಪ್ರಾಂತ್ಯದಲ್ಲಿ ಸಾಕಷ್ಟು ತೆಂಗು ಬೆಳೆಗಾರರೇ ಇರೋದ್ರಿಂದ ಸೊ ತೆಂಗು ಬೆಳೆಗಾರರಿಗೆ ಅಷ್ಟು ಸಾಲ ಸೌಲಭ್ಯ ಸಿಗ್ತದ? ಇದು ಒಂದು ಪ್ರಶ್ನೆ. ಈಗ ಸಾಕಷ್ಟು ಒಂದು ಸರ್ಕಾರ ಹೇಳೋದೇ ಒಂದು, ಬ್ಯಾಂಕ್ಗಳು ನಡೆಯೋ ರೀತಿನೇ ಒಂದು, ಸಾಕಷ್ಟು ನೀವು ಸಬ್ಸಿಡಿಗಳಲ್ಲೂ ಕೂಡ ನೀವು ಗಮನಿಸಿರ್ತೀರ. ಇಲ್ಲಿ ಪ್ರಮುಖವಾದಂತ ವಿಚಾರ ಏನಪ್ಪಾ ಅಂತಂದ್ರೆ, ಕೃಷಿ ಚಟುವಟಿಕೆಗೆ ಆರ್ಥಿಕವಾದಂತ ಆ, ಒಂದು ಬ್ಯಾಕ್ ಬೋನ್ ಬೇಕೇ ಬೇಕು. ಸೊ ಈ ಒಂದು ಹಣಕಾಸಿನ ಒಂದು ವಿಚಾರ, ಬೆಳೆ ನಷ್ಟವನ್ನು ಅನುಭವಿಸಿದಾಗ ಆಗಿರ್ಬೋದು ಅಥವಾ ಬೆಳೆಯನ್ನ ಬೆಳೆಯೋದಿಕ್ಕಾದ್ರೂ ಆಗಿರ್ಬೋದು, ಸಾಕಷ್ಟು ಒಂದು ಅಂಶಗಳು ಬೇಕೇ ಬೇಕು ಹಣಕಾಸಿನ ವಿಚಾರ. ಅವರು ಹೇಳಿದಂತೆ ಒಂದು ಎಕರೆಗೆ ಇಷ್ಟು ಲಕ್ಷವನ್ನ ಕೊಡ್ತಾರಾ? ಖಂಡಿತ ಕೊಡೋದಕ್ಕೆ ಅವರು ಮುಂದೆ ಬರೋದಿಲ್ಲ, ಕೊಡ್ತಾನೂ ಇಲ್ಲ ಕೂಡ. ಕೆ ಸಿ ಸಿ ಲೋನ್ಸ್ ಅಂತ ಕೊಡ್ತಾರೆ, ಮ್ಯಾಕ್ಸಿಮಮ್ ಮೂರು ಲಕ್ಷ. ಅದು ಎಷ್ಟು ಎಕರೆ, ಆ ಒಂದು ಡಿಪೆಂಡೆನ್ಸಿ, ಕ್ರಾಪು ಯಾವ್ಯಾವ್ದು ಬೆಳೆ ಇದೆ, ಆ ಒಂದು ಬೆಳೆಯ ಒಂದು ವಿಚಾರಕ್ಕೆ ಮತ್ತೆ ಸಿಬಿಲ್ ಸ್ಕೋರ್ನ ಒಂದು ನೋಡಿ ಸಾಲ ಸೌಲಭ್ಯವನ್ನ ಕೊಡ್ತಾರೆ. ಇದು ಒಂದು ಪ್ರಕ್ರಿಯೆ. ಇಲ್ಲಿ ಸಾಲ ಸರ್ಕಾರ ಹೇಳಿದಷ್ಟು ಕೂಡ ಸಾಲವನ್ನ ಕೊಡೋದಿಲ್ಲ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ರೈತರು ಒಂದಿಷ್ಟು ಗೊಂದಲಕ್ಕೆ ಈಡಾಗ್ತಕ್ಕಂಥ ಒಂದು ವಿಚಾರ. ಯಾವ್ದಪ್ಪ ಗೊಂದಲಕ್ಕೆ ಈಡಾಗ್ತಕ್ಕಂಥ ವಿಚಾರ ಅಂದ್ರೆ, ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದಂತ ಸ ಒಂದು ಪಕ್ಷಗಳ ಒಂದು ವಿಚಾರವನ್ನ ನಂಬ್ತಾರೆ. ಅಪ್ರಾಕ್ಸಿಮೇಟ್ ಅವರು ರಾಜಕೀಯ ಚುನಾವಣೆಯ ಒಂದು ಬರೋದಕ್ಕಿನ್ನ ಒಂದು ವರ್ಷ ಅಪ್ರಾಕ್ಸಿಮೇಟ್ ಆ ಒಂದು ಸುದ್ದಿ ಬರ್ತಿದ್ದಂಗೆ ರೈತರು ಏನ್ ಮಾಡ್ತಾರೆ, ನಾವೆಲ್ಲ ಏನ್ ಮಾಡ್ತೀವಿ, ಭಾರಿ ಖುಷಿ ಆಗ್ಬಿಟ್ಟು ಏ ಬಿಡಪ್ಪ ಅಲ್ಲಿ ಸಾಲ ಮನ್ನಾ ಆಗುತ್ತೆ ಅಂತ ಹೇಳಿ ನಾವು ಅನ್ಕೊಂಡು ಸಾಲವನ್ನ ಕಟ್ಟೋದಿಕ್ ಹೋಗೋದಿಲ್ಲ. ಮ್ಯಾಕ್ಸಿಮಮ್ ಸಾಲವನ್ನ ಮನ್ನಾ ಮಾಡಿರ್ತಕ್ಕಂಥ ಒಂದು ಸರ್ಕಾರಗಳು ಯಾವ್ದಪ್ಪ ಅಂದ್ರೆ, ಬಹುಶಃ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಬಹುತೇಕ ಸಾಲವನ್ನ ಮಾಡಿ ಮನ್ನಾವನ್ನ ಮಾಡಿರ್ತಕ್ಕಂಥದ್ದು ಅವರೇನು. ಸೊ ಈಗ ಪ್ರಮುಖವಾಗಿ ಸಾಲ ಮನ್ನಾದ ವಿಚಾರವನ್ನು ನಾನು ಏನು ಕೇಳ್ತಾ ಇದ್ದೀನಿ ಅಂದ್ರೆ, ರೆಗ್ಯುಲರ್ ಆಗಿ ಅಕೌಂಟ್ ಅಲ್ಲಿ ಸಾಲವನ್ನ ತೀರಿಸ್ತಾ ಇರ್ತಕ್ಕಂಥ ರೈತನಿಗೆ ಈ ವಿಚಾರವನ್ನ ಹೇಳಿದಾಗ ಸುಸ್ತಿದಾರ ಆಗ್ತಾನೆ. ಸುಸ್ತಿದಾರ ಆದಾಗ ಯಾವುದೇ ಸರ್ಕಾರಗಳು ಹೇಳ್ದವು ಯಾವ ಬರಲ್ಲ. ಅವನು ಏನ್ ಮಾರ್ಟ್ಗೇಜ್ ಮಾಡಿರ್ತಾನೆ, ಅವರಿಗೆ ಆ ಸಾ ಆದಷ್ಟು ಒಂದು ಬ್ಯಾಂಕ್ಗಳು ಒತ್ತಡವನ್ನ ಏರೋದಕ್ಕೆ ಶುರು ಮಾಡ್ತವೆ. Bank ಒತ್ತಡವನ್ನ ಏರೋದಕ್ಕೆ ಶುರು ಮಾಡಿದಾಗ ಪಾಪ ರೈತ ಸಂಘದವರು ಅವರು ಇವರು ಒಂದಿಷ್ಟು ಸಪೋರ್ಟ್ ಇಂದ ಒಂದಿಷ್ಟು ಮುಂದೂಡಿಕೆಯನ್ನ ಮಾಡ್ತಾರೆ, ಸರ್ಕಾರದ ಮೇಲೆ ಪ್ರೆಷರ್ ತಂದು. ಆದ್ರೆ ಬ್ಯಾಂಕ್ಗಳು ಸುಮ್ನಿರ್ತಾರ? ಬ್ಯಾಂಕ್ಗಳು ಖಂಡಿತ ಸುಮ್ನಿರಲ್ಲ. ಅವ್ರೇನ್ ಮಾಡ್ತಾರೆ, ಅವರು ಎಗೈನ್ ನೋಟಿಸ್ ಕೊಡ್ತಾರೆ, ಕೋರ್ಟ್ಗೆ ಹಾಕಿ ಕೋರ್ಟ್ ಅಲ್ಲಿ ಕೇಸನ್ನ ಮುಂದುವರಿಸ್ತಾರೆ. ಕೆಲವೊಂದು ಹರಾಜು ಪ್ರಕ್ರಿಯೆಯಲ್ಲೂ ಕೂಡ ಬಂದಿರೋದುಂಟು, ನೀವು ಕೂಡ ಪೇಪರಲ್ಲೆಲ್ಲ ನೋಡಿರ್ತೀರ. ಸೊ ನಾನಿಲ್ಲಿ ಏನ್ ಹೇಳೋದಕ್ಕೆ ಬಂದೆ ಅಂದ್ರೆ, ಯಾವುದೇ ಸರ್ಕಾರಗಳನ್ನ ನಂಬಿ ಸರ್ಕಾರಗಳು ಹೇಳಿದಂತೆ ಬ್ಯಾಂಕ್ಗಳು ಸಾಲ ಕೊಡ್ತೇವೆ ಅಂತ ಹೇಳಾದ್ರು ನೀವೇನಾದ್ರೂ ನಂಬ್ಕೊಂಡು ಬ್ಯಾಂಕ್ಗಳ ಹತ್ರ ಹೋಗೋದಾಗ್ಲಿ, ಸಾಲ ಮನ್ನಾ ಮಾಡ್ತಾರೆ ಅಂತ ಹೇಳಿ ನಾವು ರೆಗ್ಯುಲರ್ ಇದನ್ನ ನಾವು ಕಟ್ಟದಲ್ಲೇ ಇರ್ತಕ್ಕಂಥದ್ದು ಖಂಡಿತ ಎರಡೂ ನಮಗೆ ಲಾಸು. ನಾನು ಕೂಡ ಸಾಕಷ್ಟು ಇದನ್ನ ಫೇಸ್ ಮಾಡಿದೀನಿ ಆ ಒಂದು ವಿಚಾರವನ್ನ. ಸೊ ಇದನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಂದೆ. ಸೊ ಏನಪ್ಪಾ ಅಂದ್ರೆ, ಸಾಲ ಮನ್ನಾದ ವಿಚಾರಕ್ಕೆ ನೀವು ಆಸೆಯನ್ನ ಪಟ್ಟು ಅದಕ್ಕೆ ಎಡವೋದಿಕ್ಕೂ ಹೋಗ್ಬೇಡಿ. ಸಾಲ ತೆಗೆದುಕೊಳ್ಳಬೇಕಾದ್ರೆ ಸಾಕಷ್ಟು ಎಚ್ಚರಿಕೆಯನ್ನ ವಹಿಸಿ ಸಾಲವನ್ನ ಪಡೆದು ಕೃಷಿ ಚಟುವಟಿಕೆಗೆ ಬಳಸಿ ಅಂತಕ್ಕಂಥದ್ದು ವಿಚಾರವನ್ನ ನಾನು ಹೇಳೋದಕ್ಕೆ ಬಂದೆ. ಈ ಒಂದು ವಿಷಯ ಏನಕ್ಕಪ್ಪ ಅಂದ್ರೆ, ಸಾಕಷ್ಟು ನೀವು ನಿಮಗೂ ಗೊತ್ತು, ಸಹಕಾರಿ ಕ್ಷೇತ್ರದಲ್ಲಿ ಸಾಕಷ್ಟು ರಾಜಕೀಯ ಒಂದು ಇದು ನಡೀತದೆ ಅಂತ ಹೇಳಿ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಆ ಒಂದು ವಿಚಾರವನ್ನ ಪ್ರಸ್ತುತಪಡಿಸ್ತೀನಿ. ಇದು ಪ್ರಸ್ತುತವಾದಂತ ಈ ವಿಡಿಯೋದ ಒಂದು ಇದಾಗಿತ್ತು. ಸೊ ಹೆಚ್ಚಿನ ಮಾಹಿತಿಗಾಗಿ ಮತ್ತಷ್ಟು ನೀವೇನಾದ್ರೂ ಬೇಕು ಅಂತಂದ್ರೆ ಖಂಡಿತ ಕಾಮೆಂಟ್ ಬಾಕ್ಸ್ ನಿಂದು ಕಾಮೆಂಟ್ ಮಾಡಿ. ನಮಸ್ಕಾರ.